ಆವಾಗಲೇ ನಾನು ಶುಂಠಿ ನೀರು ಬಿಸಿಗಿಟ್ಟಿದ್ದೀನಿ. ಹಲೋ ಎವ್ರಿವನ್, ಇದು ಭಾನುವಾರದ ವ್ಲಾಗು. ಮನೇಲಿದ್ದು ತುಂಬಾ ಬೇಜಾರಾಗ್ತಿತ್ತು ಅಂತ ಹೇಳಿ ನಾನು, ಹಸ್ಬೆಂಡು, ಮಕ್ಕಳು ಎಲ್ಲ ಮಾಲ್ಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಹಾಗೆಯೇ ಇನ್ನು ಅಮ್ಮ, ಅಕ್ಕ ಎಲ್ಲ ಬಂದುಬಿಟ್ಟು ಅವರು ಮಾರ್ಕೆಟಿಗೆ ಹೋಗಿದ್ರು.
ಇಲ್ಲಿ ಮಂಜುನಾಥ್ ಎಸ್ಕಿಲೇಟರ್ ಬಿದ್ದಿದ್ದ ಒಂದ್ಸತಿ ಶ್ರೀಗೆ ಅಪ್ನ ಆಯ್ತಾ?
ನಿಯರ್ ಮಾಲ್ ಹತ್ರನೇ ಇರೋದಲ್ವ ಗಾಂಧಿ ಬಜಾರು, ಅಲ್ಲೇ ಎಲ್ಲ ಐಟಮ್ಸ್ ಎಲ್ಲ ಸಿಗುತ್ತೆ. ಅವರು ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗೋದಕ್ಕೋಸ್ಕರ ಅವ್ರು ಮುಂಚೆನೇ ಹೋಗಿದ್ರು. ಆಮೇಲೆ ನೀವು ಬೇಕಿದ್ರೆ ಬನ್ನಿ ಜಾಯಿನ್ ಆಗಿ ಅಂತ ಹೇಳಿದ್ವಿ. ಬಂದ್ವಿ. ಆನ್ the way ಎಲ್ಲರೂ ಕೂಡ ಸಿಕ್ಕಿದ್ರು. ಹಾಗೆ ನಾವು ಆ್ಯಕ್ಚುಲಿ ಹೋಗ್ಬೇಕು ಅಂದ್ಕೊಂಡಿದ್ದು ಪುಷ್ಪ ಟು ಫಿಲಮ್ಗೆ. ಸೆಕೆಂಡ್ ಟೈಮ್ ಹೋಗೋಣ ಅಲ್ಲಿ ಹೋಗಿಲ್ಲ, ಆದರೆ ಲಾಸ್ಟ್ ಮಿನಿಟಲ್ಲಿ ಎಲ್ಲ ಕ್ಯಾನ್ಸಲ್ ಮಾಡಿದ್ವಿ. ಇನ್ನು ಮಾಲಲ್ಲಿ ನಾವು ಒಂದಿಷ್ಟು ತಗೊಳ್ಳೋಣ ಅಂತೇಳಿ ಮಕ್ಕಳುಗಳನ್ನ ಏನಾದರೂ ತಗೋಬೇಕು ಅನ್ನೋ ಟೈಮಲ್ಲಿ ಸ್ಟ್ರೋಲರ್ಗೆ ಹಾಕಿ ಏನು ನೋಡೋದಕ್ಕೂ ಬಿಡೋದೇ ಇಲ್ಲ. ಹಾಗಾಗಿ ನನಗೆ ಪರ್ಫ್ಯೂಮ್ ತುಂಬಾ ಇಷ್ಟ ಆಯಿತು. ಅದನ್ನು ತಗೊಳ್ಳೋದಕ್ಕೆ ಆಗಲಿಲ್ಲ. ಇನ್ನು ನನ್ನ ಹಸ್ಬೆಂಡ್ ತಗೊಳ್ಳೋಣ ಅಂತ ಆರೋಮ ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ಇನ್ನು ಹೋಗ್ಲಿಲ್ಲ ಅಂತ ನಾವು ತಗೊಳ್ಳೂ ಇಲ್ಲ. ಹಾಗೆಯೇ ಇನ್ನು ಅಲ್ಲೂ ಕೂಡ ಎಂಟ್ರೆನ್ಸಲ್ಲಿ ಚೆನ್ನಾಗಿದೆ ಯಾಕಂದರೆ ಮಕ್ಕಳು ಗೇಮ್ ಸೆಂಟರ್ ಏನಿದೆ ಅದು ಲಾಸ್ಟ್ ಹಾಗೆ ಬಂದ್ವಿ. ಫಸ್ಟಿಗೆ ಇವ್ರು ಆಟ ಆಟ ಅದು ಮುಗಿಸ್ಕೊಂಡು ಆಚೆ ಬಂದ್ವಿ. ಶ್ರೀ ಆಡ್ತಾ ಇರ್ತಿದ್ದಲ್ಲ, ಇಲ್ಲಿ ಅಬೋ ಸಿಕ್ಸ್ ಅವ್ರಿಗೆ ಡಬಲ್ ಎಸ್ಕೇಪ್ ಆಗ್ಬಿಟ್ಟು ಮನೆ ನಮ್ಮ ಅಕ್ಕನ ಒಳಗಡೆ ಹೋಗ್ಬಿಟ್ಟ. ಅಂದರೆ ಅಲ್ಲಿ ಒಂದು ಸ್ಪೇಸ್ ಗೇಟ್ ಅಂತ ಅಡಿಯಿಂದ ಹೋಗ್ಬಿಟ್ಟ. ಎಷ್ಟೇ ಕರಿತಿದ್ದೀನಿ ಬರ್ತಾನೂ ಇಲ್ಲ. ಲಾಸ್ಟಲ್ಲಿ ಅವ್ರನ್ನೇ ಹೋಗಿ ಕರ್ಕೊಬನ್ನಿ ಅಂತೇಳಿ ಕರ್ಕೊಬಂದರು. ಹಾಗೆ ಇಲ್ಲಿ ಯಾರೋ ಗೇಮ್ ಆಡ್ತಾ ಇದ್ದ ಕವನ್ ಕವನ್ ಒಂಥರ ಆಡ್ತಾನೆ ಇರಲಿಲ್ಲ. ಅವ್ನು ತುಂಬಾ ಇಷ್ಟ ಆಯಿತು. ತುಂಬಾ ಸೌಂಡ್ ಇರೋದ್ರಿಂದ ಅದು ಕೇಳಿಸ್ಕೊಳ್ಳೋದಿಲ್ಲ, ಅದು ಇದು ಸೌಂಡ್ ಇರುತ್ತಲ್ಲ, ಹಾಗಾಗಿ ನಾವು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಇನ್ನು ನಾವು ಅಲ್ಲಿ ಸುಮಾರು ಜನ ವಿಡಿಯೋ ಮೇಂಟೈನ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ ಅಂತೇಳಿ ನೆಕ್ಸ್ಟ್ ಥರ್ಡ್ ಫ್ಲೋರಿಗೆ ಬಂದು ಇಲ್ಲಿ ಆಲೂಗೆಡ್ಡೆ ಟ್ವಿಸ್ಟರು ಆ ಥರ ಐಸ್ ಕ್ರೀಮ್ಸ್ ಎಲ್ಲ ಇತ್ತು. ಸರಿ ಅದು ತೊಗೊಳ್ಳೋಣ ಅಂತೇಳಿ ತೊಗೊಂಡ್ವಿ. ಐಸ್ ಕ್ರೀಮ್ ಒಂಥರ ಸಾಫ್ಟಾಗಿ ತುಂಬಾ ಚೆನ್ನಾಗಿತ್ತು. ಇನ್ನು ಆನ್ the way ಎಲ್ಲರೂ ಸಿಕ್ಕಿದ್ರು. ಹಾಗೆಯೇ ಎಲ್ಲರೂ ಕೂಡ ನನ್ನ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು ಕ್ಲಿಫ್ ಅಂಬಾಜಿ. ಇಲ್ಲಿಗೆಲ್ಲ ಅಂದರೆ Dinner ಗೆ ಅಂತೇಳಿ ಬಂದ್ವಿ. ನಮಗೆ ಇಲ್ಲಿನ ಆ್ಯಂಬಿಯನ್ಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಎಲ್ಲದು ತುಂಬಾ ಇಷ್ಟ ಆಗುತ್ತೆ ನಮಗೆ. ಅದರಲ್ಲೂ ಲಾಸ್ಟಲ್ಲಿ ಹರ್ಷಾಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಅಲ್ಲಿ ಕೂಡ ಹೋಗಿದ್ದೀವಿ. ನಾನು ಅಷ್ಟೇ ಹಸ್ಬೆಂಡು ಕವನ್ ಎಲ್ಲ ಹೋಗಿದ್ದೀವಿ. ಆದರೆ ಮನೇಲಿರೋರು ಯಾರೂ ಬಂದಿರಲ್ಲ, ಫುಲ್ಲು ಲಗೇಜ್ ಇತ್ತು. ಮತ್ತು ಅಲ್ಲಿಗೆ ಹೋಗೋದು ಸುಮ್ಮನೆ ಹಿಂಸೆ ಆಗಿಬಿಡುತ್ತೆ, ಸರಿ ಇಲ್ಲೇ ಔಟ್ಸೈಡಲ್ಲೇ ಅಂದರೆ ಎಲ್ಲರೂ ತಲೆಗೆಲ್ಲ ಆಯಿಲೆಲ್ಲ ಅಪ್ಲೈ ಮಾಡಿದರೆ ಅದೇನೋ ಒಂಥರ ಫೀಲ್ ಅನಿಸುತ್ತೆ ಅಂತ ಹೋಟ್ಲಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ನೀಟಾಗಿ ಇನ್ನೂ ಸ್ವಲ್ಪ ಚೆನ್ನಾಗಿ ಹೋಗ್ಬೋದಲ್ಲ ಅಂತ ಅವರಿಗೂ ಒಂಥರ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಕ್ಲಿಫ್ ಆಂಬಾಸಿಗೆ ಬಂದ್ವಿ. ನಿಯರೇ ಇದ್ವಲ್ಲ ಸರಿ ಅಂತೇಳಿ ಬಂದ್ವಿ.
ಕವನ್ ಅಷ್ಟಾಗಿ ಯಾವತ್ತೂ ಮೊಬೈಲ್ ನೋಡಲ್ಲ. ಈ ಥರ ಹೊರಗಡೆ ಹೋದಾಗ ಸ್ವಲ್ಪ ಮೊಬೈಲ್ ನೋಡಬೇಕು ಅಂತ ಹೇಳಿ ಹಠ ಮಾಡ್ತಾನೆ. ಈ ಕಡೆ ಮೊಬೈಲ್ ನೋಡ್ತಾನೆ ಮತ್ತು ಈ ಕಡೆ ಊಟ ಮಾಡ್ತಾನೆ. ಸರಿ ಹೇಗೋ ತಿಂದರೆ ಸಾಕು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದೆ. ಅಂದರೆ ಅವನು ಜಾಸ್ತಿ ಏನು ಆ ಥರ ಏನು ಮೊಬೈಲ್ ನೋಡೋದು ಆ ಥರ ಎಲ್ಲ ಅಡಿಕ್ಟ್ ಏನು ಆಗಿಲ್ಲ. ಇನ್ನು ಹಾಗೇ ನನ್ನ ತಮ್ಮ ಒಂದು ಕಾಯಿನ್ನ ತಂದು ಕೊಟ್ಟ, ಅದನ್ನು ಇಸ್ಕೊಂಡು ಬಂದು ಬಂದು.
ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀರಾ? ಆ್ಯಂಡ್ welcome back ಆಗಿ. ನಾನು ನಿನ್ನೆ ವ್ಲಾಗ್ ಮಾಡ್ತಾಯಿದ್ದೆ, ಆಮೇಲೆ ಕಂಟಿನ್ಯೂ ಮಾಡಲಿಲ್ಲ. ಮನೆಗೆ ಬಂದಮೇಲೆ ಸ್ವಲ್ಪ ಬ್ಯುಸಿ ಆಗಿಬಿಟ್ವಿ, ಅದು ಇದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇತ್ತು ಅಂತ ಹೇಳಿ. ಹಾಗೆಯೇ ಇವತ್ತು ಸೋಮವಾರ, ನಮ್ಮನೆ ಮಕ್ಕಳು ಫ್ಯಾಮಿಲಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಂದರೆ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಹೂವಿನ ಹಡಗಲಿ ಅಂತಾರಲ್ಲ, ಅಲ್ಲಿ ಹೋಗಿದ್ದಾರೆ. ನಾವು ಹೋಗಿದ್ವಿ ಒಂದು ಎರಡು ಮೂರು ಸತಿ, ಆದರೆ ಇವಾಗ ಹೋಗೋದಕ್ಕಾಗಲಿಲ್ಲ. ಎಲ್ಲರೂ ಹೊರಟಿದ್ರಲ್ಲ, ಮತ್ತೆ ಸರಿ ಅವ್ರು ಹೋಗಿ ಬರಲಿ ಏನಕ್ಕೆ ಅಂತೇಳಿ ಸುಮ್ಮನಾದ್ವಿ. ಇನ್ನು ಕವನ್ ಕೂಡ ಹೋಗಿದ್ದಾನೆ. ಅವ್ನು ಇವತ್ತು ಸ್ಕೂಲು ರಜಾ ಹಾಕ್ಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಅಂದರೆ ನನಗೆ ಸ್ಕೂಲ್ ರಜಾ ಹಾಕ್ಸೋ ಸ್ವಲ್ಪ ಇಷ್ಟ ಆಗೋದಿಲ್ಲ ಅವಾಗ ಅವಾಗ. ಯಾಕಂದರೆ ಮತ್ತೆ ನಾವು ನೆಕ್ಸ್ಟ್ ವೀಕೆಲ್ಲ ನೆಕ್ಸ್ಟ್ ವೀಕು ಮಂತ್ರಾಲಯಕ್ಕೆ ಹೋಗೋ ಪ್ಲ್ಯಾನ್ ಮಾಡಿದ್ದೀವಿ, ನೋಡಬೇಕು, ಇನ್ನೂ ಅದು ಫೈನಲ್ ಆಗಿಲ್ಲ. ಮತ್ತು ಪದೇ ಪದೇ ರಜೆ ಆಗಿಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಆದರೆ ಅವನಿಗೂ ಕೂಡ ಸ್ವಲ್ಪ ಜ್ವರ ಬಂದಿರೋ ಥರ ಇತ್ತು. ನಾನು ಅವನಾದ್ರೂ ಕೇಳಲೇ ಇಲ್ಲ ಹೇಳಿದ ಮಾತು. ಎಲ್ಲರೂ ಹೊರಟಾಗ ಅವನಿಗೂ ಒಂಥರ ಫೀಲ್ ಆಗುತ್ತೆ, ಒಬ್ಬನೇ ಇರ್ತಾನೆ ಮನೇಲಿ, ಅವಾಗ ಅವನು ಬೇಜಾರು ಮಾಡ್ಕೊತಾನೆ ಅಂತ ಹೇಳ್ಬಿಟ್ಟು ಅವನು ಕೂಡ ಕಳಿಸಿದ್ದೀನಿ. ನಾನು ಹಸ್ಬೆಂಡ್ ಮತ್ತು ಇಬ್ಬರೇ ಇರೋದು ಮನೇಲಿ. ಇವಾಗ ನಾನು ಸ್ವಲ್ಪ ಚಿತ್ರಾನ್ನ ಮಾಡ್ಕೊಂಬಿಡೋಣ, ಯಾಕಂದರೆ ನೆನ್ನೆ ಎಲ್ಲ ರೈಸ್ ಐಟಮ್ಸ್ ಎಲ್ಲ ತಿಂದು ಜಾಸ್ತಿ ತಿಂದ್ಬಿಟ್ಟಿದ್ವಿ. ಮತ್ತು ಚಿತ್ರಾನ್ನ ಇದ್ದರೆ ಮೈಲ್ಡಾಗಿರುತ್ತೆ, ಏನೂ ಅನಿಸಲ್ಲ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇನ್ನು ಹಸ್ಬೆಂಡ್ ಬಂದು ಹಾಲು ತರಕ್ಕೆ ಹೋಗಿದ್ದಾರೆ, ಅನ್ನಕ್ಕೆಲ್ಲ ಇಟ್ಟಿದ್ದೀನಿ. ನಾನು ಕೂಡ ಹೊರಟಿದ್ದೆ, ಆದರೆ ಅನ್ನಕ್ಕೆ ಇಟ್ಟಿದ್ದೀನಲ್ಲ, ಸರಿ ಹೋಗಿ ಬನ್ನಿ ನೀವೇ, ನಾನು ಅಷ್ಟೊತ್ತಿಗೆ ರೆಡಿ ಮಾಡ್ಕೊತಿರ್ತೀನಿ ತಿಂಡಿಗೆ ಅಂತ ಹೇಳಿ ಇಲ್ಲೇ ಇದ್ದೆ. ಹಾಗೆಯೇ ಇವಾಗ ಸ್ವಲ್ಪ ಶುಂಠಿ ಹಾಕ್ಬಿಟ್ಟು ನೀರನ್ನ ಕಾಯಿಸಿಟ್ಟಿದ್ದೆ, ಇದನ್ನು ಕೂಡ ಕುಡಿಬೇಕು. ನಾನು ಪ್ರತಿ ದಿವಸ ಈ ಶುಂಠಿ ಹಾಕಿರೋ ನೀರನ್ನ ಚೆನ್ನಾಗಿ ಕುದಿಸ್ಬಿಡ್ತೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ, ಸಾರಿ ಹತ್ತರಿಂದ ಹದಿನೈದು ನಿಮಿಷನಾದರೂ ಚೆನ್ನಾಗಿ ಕುದಿಸ್ತೀನಿ. ಆವಾಗ ಶುಂಠಿಯಲ್ಲಿ ಏನಿದೆ ರಸ ಇರುತ್ತಲ್ಲ ಅದೆಲ್ಲ ನೀಟಾಗಿ ನೀರೊಳಗಡೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಮಾರು ಹೊತ್ತು ಕುದಿಸ್ತೀನಿ. ಕುದಿಸ್ತಿದ್ರೆ ಕುದಿಸ್ತಾನೆ ಇರ್ತೀನಿ ಹಾಗೆ ನಾನು. ಇವಾಗ ಸ್ವಲ್ಪ ಎಲ್ಲದನ್ನು ಬೇಗ ಬೇಗ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು. ಏನಿಲ್ಲ, ಕಸ ಗುಡಿಸಿ ನೆಲ ಒರೆಸೋದು ಒಂದೇ ಬಾಕಿ. ಇನ್ನು ಸಾಂಬಾರು ಕೂಡ ಐತೆ, ಅದು ನಾನು ಸ್ವಲ್ಪ ಬಿಸಿ ಮಾಡಬೇಕು. ನೆನ್ನೆನೇ ಮಾಡಿಟ್ಟಿದ್ದೀವಿ, ಅದನ್ನು ಸ್ವಲ್ಪ ಬಿಸಿ ಮಾಡಿಟ್ಟರೆ ಇನ್ನೇನು ಅವ್ನು ಕಸ ಗುಡಿಸಿ ನೆಲ ಒರೆಸ್ಕೊಂಡ್ರೆ ಎಲ್ಲ ಕೆಲಸ ಮುಗ್ದಂಗೆ. ಅದಾದಮೇಲೆ ಸ್ವಲ್ಪ ದೇವ್ರ ದೀಪ ಹಚ್ಬಿಟ್ಟು ಸ್ವಲ್ಪ ಬ್ಯಾಂಕ್ ಕೆಲಸ ಇದೆ, ಅದಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀವಿ, ನೋಡೋಣ. ಯಾಕಂತ ಹಾಗೆಯೇ ಇವಾಗ ಸ್ವಲ್ಪ ಇಬ್ನಿ ಬೀಳೋ ಥರ ಮಳೆ ಕೂಡ ಬರ್ತಿದೆ. ನಾವು ಬಟ್ಟೆ ತೆಗಿಯೋದಕ್ಕೆ ಹೋಗಿದ್ವಿ, ಆದರೆ ನೈಟ್ ಟೈಮ್ ಏನಾದರೂ ಸಂಜೆ ಟೈಮ್ ಏನಾದರೂ ಒಣಗಾಕಿರ್ತೀವಲ್ಲ, ಅದು ಹಾಗೆ ತುಂಬ ಏನು ಒಣಗಿರೋದಿಲ್ಲಲ್ಲ, ನೈಟ್ ಟೈಮ್ ಫುಲ್ಲು ಥಂಡಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಅಂದರೆ ಬೆಡ್ ಸ್ಪ್ರೆಡ್ ಎಲ್ಲ ಒಗ್ದಾಕಿದ್ದೆ. ಮತ್ತು ಇನ್ನೇನು ಅಂತೇಳಿ ಹಾಗೆ ತೆಗೆಯೋದಕ್ಕೆ ಹೋಗಲಿಲ್ಲ, ಹಾಗೆ ಬಿಟ್ಟಿದ್ದೀನಿ.
ಆದರೆ ವೆದರ್ ಮಾತ್ರ ತುಂಬಾ ಕೋಲ್ಡ್ ಇದೆ. ಯಾಕೋ ನಮ್ಮ ಚಿನ್ನು ತುಂಬಾ ಸೌಂಡ್ ಮಾಡ್ತಿದೆ, ಹಂಗಾಗಿ ನೋಡ್ತಾ ಇದ್ದೀನಿ ಏನು ಅಂತ. ಏನೋ ಸ್ವಲ್ಪ ಸೌಂಡ್ ಮಾಡ್ತಿದೆ ಅಂದರೆ ಏನಾದರೂ ಇಲಿಗಿಲಿ ಏನಾದರೂ ಆಯಿತು, ಇಲ್ಲ ಅಕ್ಕಪಕ್ಕದ ಮನೆ ನಾಯಿಗಳೆಲ್ಲ ಒಳಗಡೆ ಬರುತ್ತೆ ಒಂದೊಂದು ಸತಿ, ಹಾಗಾಗಿ ನೋಡ್ತಾ ಇದ್ದೀನಿ ಏನು ಸೌಂಡು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಹಸ್ಬೆಂಡ್ ಬಂದಮೇಲೆ ನೋಡ್ತಾರೆ. ಅಷ್ಟರಲ್ಲಿ ನಾನು ಬೇಗ ಬೇಗ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಬಿಡ್ತೀನಿ. ಇಬ್ಬರೇ ಇರೋದ್ರಿಂದ ಕೆಲವೊಂದು ಸತಿ ಅಡುಗೆ ಮಾಡೋದು ಅಂದರೆ ನಮ್ಮನೇಲಿ ಜಾಸ್ತಿ ಜನ ಇರೋದ್ರಿಂದ ಕೆಲವೊಂದು ಸತಿ ಎಷ್ಟು ಹಾಕ್ಬೇಕು ಏನು ಅಂತಲೇ ಗೊತ್ತಾಗೋದಿಲ್ಲ ಇಬ್ಬರಿಗೆ. ಅದು ಸ್ವಲ್ಪ ತಗೊಂಡಿರ್ತೀವಿ ಅಂದರೆ ಸಾಲ್ಟೇಜ್ ಆಗಿಬಿಡುತ್ತೆ. ನೋಡಬೇಕು ಮೂರು ಈರುಳ್ಳಿ ತಗೊಂಡು, ಯಾಕಂದರೆ ನಾವು ಯಾವಾಗಲೂ ಜಾಸ್ತಿ ಕ್ವಾಂಟಿಟಿ ಮಾಡಿ ಅಭ್ಯಾಸ ಅಲ್ವಾ, ಹಾಗಾಗಿ ನಮಗೆ ಸ್ವಲ್ಪ ಕ್ವಾಂಟಿಟಿ ಮಾಡೋದಕ್ಕೆ ಸ್ವಲ್ಪ ಒಂದೊಂದ್ಸತಿ ಎಡವಟ್ಟಾಗ್ಬಿಡುತ್ತೆ. ನಿಮ್ಮನೇಲೂ ಹೀಗೇನಾ? ಸ್ವಲ್ಪ ಜನಕ್ಕೆ ಹೇಗೆ ಮಾಡ್ಕೊತೀರಾ, ಅಂದರೆ ಜಾಸ್ತಿ ಜನಕ್ಕೆ ಹೇಗೆ ಮಾಡ್ತೀರಾ ಅಂತ ತಿಳಿಸಿದ್ದಾರೆ. ಅದರಿಂದ ಯಾಕಂದರೆ ಕೆಲವೊಂದು ವಿಚಾರಗಳು ನನ್ನಿಂದ ನಿಮಗೆ ಗೊತ್ತಾಗುತ್ತೆ, ನಿಮ್ಮಿಂದ ನನಗೂ ಗೊತ್ತಾಗುತ್ತೆ. ನೋಡಿ ಕೋಳಿಗಳು ಸೌಂಡ್ ಮಾಡ್ತಿದೆ. ಹಿಂಗೆ ಕೆಲವೊಂದ್ಸತಿ ಮಾತಾಡ್ಬೇಕಾದ್ರೆ ಈ ಥರ ಎಲ್ಲ ಸೌಂಡ್ ಮಾಡ್ಕೊಂಡು ಜಾಸ್ತಿ ಮಾಡ್ತವೆ ಇವು. ಯಾಕಂದರೆ ಒಬ್ಬರಿಂದ ಒಬ್ಬರಿಗೆ ಕೆಲವೊಂದು ವಿಚಾರಗಳು ತುಂಬ ತಿಳಿಯುವಂಥದ್ದಿರುತ್ತೆ, ಹಾಗಾಗಿ ಕೇಳಿದಷ್ಟೇ. ನನಗೆ ಅದರಲ್ಲೇನು ಹೆಸಿಟೇಟ್ ಅಂದರೆ ನಾಚಿಕೆ ಪಡೋವಂಥದ್ದು ಏನೂ ಇಲ್ಲ. ಯಾಕಂದರೆ ನನ್ನಿಂದ ಬೇರೆಯವ್ರಿಗೆ ಏನೋ ಒಂದು ವಿಚಾರ ಗೊತ್ತಾಗುತ್ತೆ, ಅವ್ರಿಗೆ ಏನೋ ಅದರಿಂದ ಹೆಲ್ಪ್ ಆಗುತ್ತೆ ಅಂದರೆ ನನಗೂ ಖುಷಿ, ನನಗೂ ಕೂಡ ನನಗೂ ಕೂಡ ಬೇರೆ ಒಂದು ಹೊಸ ಹೊಸ ವಿಚಾರಗಳು ತಿಳ್ಕೊಳ್ಳೋದ್ರಲ್ಲಿ ನನಗೆ ತುಂಬಾ ಕ್ಯೂರಿಯಾಸಿಟಿ. ಇವಾಗ ಒಂದು ಪ್ಲೇಸ್ ಯಾವುದೋ ಒಂದು ಬೆಂಗಳೂರು ಬೆಂಗಳೂರು ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಅನ್ನೋದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು. ಬಟ್ ಅದು ಎಲ್ಲರೂ ಅಷ್ಟೊಂದು ತಲೆ ಕೆಡ್ಸ್ಕೊಂಡು ನೋಡೋದಿಲ್ಲ. ಒಂದು ಏಳು ಎಂಟು ಅವರ್ ಆ ಥರ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅದು ಎಷ್ಟು ಕಿಲೋಮೀಟ್ರ್ ಇದೆ, ಯಾವುದ್ರಲ್ಲಿ ಎಷ್ಟು ಡಿಸ್ಟೆನ್ಸಲ್ಲಿ ಬೇಗ ಹೋಗ್ಬೋದು ಅಂತ ನನಗೆ ಆ ಥರ ಒಂದು ತಿಳ್ಕೊಳ್ಳೋ ಒಂದು ಕ್ಯೂರಿಯಾಸಿಟಿ ಜಾಸ್ತಿ. ಯಾವಾಗಲೂ ಅಷ್ಟೇ, ಇದು ಅಂತಲ್ಲ, ಈ ವಿಚಾರ ಅಂತಲ್ಲ, ಕೆಲವೊಂದು ವಿಚಾರಗಳನ್ನ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಜಾಸ್ತಿ. ಅದು ತಿಳ್ಕೊಂಡ್ರೆ ಕೂಡ ನಮಗೆ ಕೂಡ ಒಳ್ಳೇದಲ್ವಾ. ಹಾಗಾಗಿ ಈ ಕೋಳಿಗಳಂತೂ ನಮ್ಮನೇಲಿ ತುಂಬಾ ಸೌಂಡ್ ಮಾಡ್ತಾ ಇದೆ. ಹಿಂಗೇನೆ ಕೆಲವೊಂದ್ಸತಿ ಮಕ್ಕಳು ಮಿಕ್ಕಿ ಟೈಮಲ್ಲಿ ಏನು ಅಂದರೆ ಏನೂ ಸೌಂಡೇ ಇರೋದಿಲ್ಲ, ಸೈಲೆಂಟಾಗಿರ್ತವೆ. ಏನಾದರೂ ಈ ಥರ ವೀಡಿಯೋ ಮಾಡಬೇಕು ಅಂದರೆ ನಾನು ಸುಮಾರು ಸತಿ ನೋಡಿದ್ದೀನಿ. ಹಂಗಾಗಿ ನಾನು ಜಾಸ್ತಿ ಏನು ವಾಯ್ಸ್ ಓವರೇ ಕೊಡೋಕೆ ಹೋಗೋದು, ಜಾಸ್ತಿ ಏನು ಮಾತಾಡೋದಕ್ಕೆ ಹೋಗೋದಿಲ್ಲ ವಿಡಿಯೋದಲ್ಲಿ. ನನಗೆ ಗೊತ್ತಿಲ್ಲ, ನಾನು ಅಲ್ಲಿ ಇಟ್ಕೊಂಡಿದ್ದೀನಿ, ಕೇಳಿಸ್ತಿದ್ಯಾ ಇಲ್ಲೋ ಅಂತ. ನೋಡೋಣ, ಇಲ್ಲಿ ಇಟ್ಕೊತೀನಿ. ಯಾರಿಗೆಲ್ಲ ಚಿತ್ರಾನ್ನ ಎಲ್ಲ ಇಷ್ಟ ಆಗುತ್ತೆ ಅಂತ ಹೇಳಿ, ಯಾಕಂದರೆ ಆಲ್ಮೋಸ್ಟ್ ಚಿತ್ರಾನ್ನ ಇಷ್ಟಪಡಲ್ಲ ಅನ್ನೋದು ಯಾರೂ ಇರೋದೇ ಇಲ್ಲ. ಯಾಕಂದರೆ ತುಂಬ ಜನ ಇಷ್ಟಪಡ್ತಾರೆ.
ಆವಾಗಲೇ ನಾನು ಶುಂಠಿ ನೀರು ಬಿಸಿಗಿಟ್ಟಿದ್ದೀನಿ ಅಂತ ಹೇಳಿದ್ದೆ. ಅದು ಯಾಕೆ ಕುಡಿತಾರೆ ಅಂದರೆ, ನಾನು ಸುಮ್ಮನೆ ಕಾಮನಾಗಿ ಹಾಗೆ ಕುಡಿತಿದ್ದೀನಿ, ಬಟ್ ಅದು ಕುಡಿಯೋದ್ರಿಂದ ಕೂಡ ತುಂಬಾ ಒಳ್ಳೆಯದು. ಒಂದು ಫ್ಯಾಟ್ ಲಾಸ್ ಮಾಡೋದಕ್ಕೆ, ಅಂದರೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ಹೇರ್ ಫಾಲು, ಸ್ಕಿನ್ ರಿಲೇಟೆಡು, ಆಮೇಲೆ ಬ್ಲಡ್ ಶುಗರ್ ಲೆವೆಲೆಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗಾಗಿ ನಾನು ಪ್ರತಿದಿನ ಕುಡಿತೀನಿ. ಅಂದರೆ ನಾನೇನು ವೆಯ್ಟ್ ಲಾಸು ಆ ಥರ ಏನು ಇಂಟೆನ್ಷನ್ ಏನು ಕುಡಿಯಲ್ಲ. ಅಂದರೆ ವೆಯ್ಟ್ ಲಾಸ್ ಮಾಡಬೇಕು ಸ್ವಲ್ಪ, ಬಟ್ ಆದರೆ ಮಾಡೋದಕ್ಕಾಗ್ತಾ ಇಲ್ಲ. ನೋಡೋಣ ಸ್ವಲ್ಪ. ಅಂದರೆ ಫುಡ್ಡಿಂದನೇ ಕಂಟ್ರೋಲ್ ಮಾಡ್ಕೊಬೋದು ಆರಾಮಾಗಿ. ಆ ಥರ ನಾವು ಜಿಮ್ಗೆ ಹೋಗಬೇಕು, ಡೈಟೇ ಮಾಡಬೇಕು ಅಂತ ಏನಿಲ್ಲ, ನಾವು ಫುಡ್ಡಿಂದನೂ ಕಂಟ್ರೋಲ್ ಮಾಡ್ಕೊಬೋದು. ಹಾಗೆಯೇ ಅಲ್ಲಿ ನೋಡಿ ನಮ್ಮ ಹಸ್ಬೆಂಡ್ ಏನು ಮಾಡ್ತಾ ಗಿಡದ ಮಧ್ಯದಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ದೀರಾ? ಭಾರಿ ಡೀಪಾಗಿ ಏನೋ ತುಂಬಾ ಚೆಕ್ ಮಾಡ್ತಿದ್ದಾರೆ. ಏನದು
ಇವೆ.
ಹಂಗಾಗಿದೆ?
ಹ್ಞೂ, ಇದು ಇಡೋದು ಹಂಗೆ.
ಹಾಂ,
ಇದೆ ಇದು ಚೈನಾ ಪೇರ್ಲೆ.
ಹಿಂಗೆ ಇರೋದ ಇದು?
ಹ್ಞೂ,
ನೋಡಿ ಏನೇನೋ ಬರುತ್ತೆ. ಫುಲ್ ಪಿಂಕ್ ಕಲರ್ ಇದೆಯಲ್ಲ, ಆ ಗಿಡನೂ ಹಂಗೆ ಪಿಂಕ್ ಕಲರ್ ಇರುತ್ತೆ ಸ್ವಲ್ಪ.
ಎಲ್ಲ ಬಂದ್ಮೇಲೆ ನೋಡ್ತೀನಿ.
ಇನ್ನೊಂದಿದೆಯಾ?
ಇಲ್ಲೇ ಎರಡು ಇದಾವೆ ಕೇಳು.
ನೀನು ಇವತ್ತೇ ನೋಡಿದ್ದು ಹಿಂಗೆ.
ಏ, ಚೈನಾ ಪೇರ್ಲೆ ಇದು, ಮಾಮೂಲಿ ಪೇರ್ಲೆ ಅಲ್ಲ. ಪೇ- ಇದು ಪೀನಟ್ ಬಟರ್ ಹಣ್ಣಾಗೈತೆ, ಬಾ ತೋರಿಸ್ತೀನಿ.
ಪೀನಟ್ ಬಟರ್
ಹಾಂ,
ನಂಗೆ ಬೇಡಪ್ಪ. ಹ್ಞೂ ನೀನು ತಿನ್ನು, ನಂಗೆ ಬೇಡ.
ಚೆನ್ನಾಗಿದೆ.
ಅದೇನು ಒಗ್ರೆ ಏನು? ನಮ್ಮ ಚಿನ್ನು ನೋಡಿ ಅಲ್ಲಿ. ಚಿನ್ನು ಚಿನ್ನು ಕರೆದಿದ ತಕ್ಷಣ ಬರ್ತಾಳೆ, ಆದರೆ ಮೈ ಮೇಲೆ ಎಗರುತ್ತಾಳೆ. ಚಿನ್ನು ನೋಡಿ ಹಿಂಗೆ ಮಾಡೋದು ಇವಳು, ಹಿಂಗೆ ಮಾಡೋದು. ಒಂಚೂರು ಒಂದು ಸ್ವಲ್ಪ ಸದ್ರ ಕೊಟ್ಬಿಟ್ರೆ ಮೈ ಮೇಲೆ ಎಗರುತ್ತಾಳೆ. ಏಯ್ ಚಿನ್ನು, ಬರೀ ಹಿಂಗೆ ಮಾಡೋದು ಇವಳು. ಮುಂಚೆ ಇನ್ನೊಂದಿತ್ತು ರಾಟ್ವೀಲರು, ಅದು ಇದಕ್ಕಿಂತ ತುಂಬಾ ಫ್ರೆಂಡ್ಲಿ ಆಗಿತ್ತು. ಅಂದರೆ ಅದು ಇದು ಫ್ರೆಂಡ್ಲಿ ಇದೆ ಇಲ್ಲ ಅಂತಲ್ಲ, ಅದು ಹೇಳಿದ ಮಾತೆಲ್ಲ ಕೇಳೋದು. ನನ್ನ ಹಸ್ಬೆಂಡ್ ಕುತ್ಕೊ ಅಂದರೆ ಕುತ್ಕೊಳ್ಳೋದು, ನಿಂತ್ಕೊ ಅಂದರೆ ನಿಂತ್ಕೊಳ್ಳೋದು, ಅಂದರೆ ಬಕೆಟ್ ಇಟ್ಕೊ ಅಂದರೆ ಬಕೆಟ್ ಇಟ್ಕೊಳ್ಳೋದು. ಇವಳ
ಆವತ್ತಿಂದ ಕೀಳೋಣ ಕೀಳೋಣ ಅನ್ಕೊಂಡ್ವಿ ಕಣೆ.
ಏನ
ಹಣ್ಣಾಗ ಅಳುವ ಕೊಳ್ತೋಗೈತೆ. ನಮ್ಮ ಅಮ್ಮ ಹೇಳ್ ಪಾಪ.
ಅಯ್ಯೋ
ಇದು ಚೆನ್ನಾಗೈತೆ, ಮೆತ್ತಗಾಗೈತೆ.
ಇಲ್ಲಿ ಇಟ್ಟಿರ್ತೀನಿ, ಆಮೇಲೆ ತೊಳ್ಕೊಂಡು.
ದೇವ್ರ ಬಂದಿದೆ.
ಓ, ಸ್ನಾನ ಮಾಡಬೇಡ್ದಾ? ಏನು ಗೊತ್ತಾ, ಆ ನಾಯಿ ಯಾರೋ ಕದ್ಬಿಟ್ರು ಮನೆ ಹತ್ರ. ಅಂದರೆ ಕಸದ ಗಾಡಿ ಬಂದಿತ್ತು ಆ ಟೈಮಲ್ಲಿ. ಅವಾಗ ಅಂದರೆ ವಾಕಿಂಗ್ ಅಂತ ಬಿಟ್ಟಿದ್ರು. ನಾರ್ಮಲಾಗಿ ಎಲ್ಲಿ ವಾಕಿಂಗ್ ಹೋಗಿ ಬರೋದದು ಇವ್ರ ಜೊತೆಗೆ. ಅದಾದಮೇಲೆ ಅವತ್ತೊಂದು ದಿವಸ ಹೋಗಿದ್ದು ಬರಲೇ ಇಲ್ಲ. ಅಂದರೆ ಹಿನ್ ಫಸ್ಟ್ ಒಂದು ಒಂದು ವಾರದಿಂದ ಏನೋ ಒಂದು ತೋಟದ ಹತ್ರ ಹೋಗ್ಬಿಟ್ಟಿತ್ತು. ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ತೋಟ ಇತ್ತು, ತುಂಬ ಏನು ದೂರ ಅಲ್ಲ, ಸ್ವಲ್ಪ ಡಿಸ್ಟೆನ್ಸಲ್ಲಿ, ಅಂದರೆ ಸ್ಕೂಲ್ ಇದೆಯಲ್ಲ ಆ ಒಂದು ಡಿಸ್ಟೆನ್ಸಲ್ಲಿ ತೋಟ ಇತ್ತು. ಅಲ್ಲಿಗೆ ಹೋಗ್ಬಿಟ್ಟಿತ್ತು ನೈಟ್ ಟೈಮು. ನನ್ನ ಹಸ್ಬೆಂಡೆಲ್ಲ ಯಾರೂ ಇರಲಿಲ್ಲ, ನಾನು ಕವನು ಇಬ್ಬರೇ ಇದ್ವಿ ಅನಿಸುತ್ತೆ. ಅಂದರೆ ನಮ್ಮ ಮನೆ ಬೆ ಮಾಲ್ ಸಾರಿ ಬಾಡಿಗೆ ಮನೆಯವರು ಸಣ್ಣ ಗೇಟನ್ನು ತೆಗ್ದುಬಿಟ್ಟಿದ್ದು ಹಾಗೆ ಹೋಗ್ಬಿಟ್ಟಿದ್ದಾರೆ. ಅದರಿಂದ ಅಂದರೆ ಗೂಡೆಲ್ಲ ನಾವು ಯಾವನು ಗೂಡಲ್ಲಿ ಯಾವಾಗಲೂ ಹಾಕಿರೋದಿಲ್ಲ, ಮನೆ ಒಳಗಡೆ ಕಾಮನಾಗಿ ಓಡಾಡ್ಕೊಂಡು ಆರಾಮಾಗಿತ್ತದು. ಅವ್ರೇನು ಮಾಡಿಬಿಟ್ಟಿದ್ದಾರೆ, ಗೂಡಲ್ಲಿತ್ತು ಅಂದರೆ ಗೂಡು ಚಿಲ್ಕ ಹಾಕಿರಲಿಲ್ಲ ಅನ್ಸುತ್ತೆ ನಾವು ಅವತ್ತು. ಅಂದರೆ ನಾರ್ಮಲಾಗಿ ಬಿಟ್ಟಿರ್ತೀವಲ್ಲ ಅವತ್ತು ಹಂಗೆ ಥರ ಬಿಟ್ಟು ಅದೇ ಥರ ನಾವು ಬಿಟ್ಟಿರ್ತೀವಿ. ಗೂಡಲ್ಲಿ ಬಿಟ್ಟಾಗ ಸಾರಿ ಗೂಡಲ್ಲಿ ಇತ್ತಲ್ಲ ಅದು ಆಚೆ ಬಂದಾಗ ಗೇಟ್ ಓಪನ್ ಇತ್ತು ಅಂತ ಹೇಳ್ಬಿಟ್ಟು ಹೋಗಿದೆ. ನೈಟ್ ಟೈಮ್ ಫುಲ್ಲು ಹುಡ್ಕಾಡ್ಬಿಟ್ಟಿದ್ದೀವಿ ಚಿನ್ನಿಯಲ್ಲಿ ಚಿನ್ನಿಯಲ್ಲಿ ಅಂತ. ಆಮೇಲೆ ಆ ಕಡೆ ಹುಡ್ಕೊಂಡು ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ಅದೇ ಬಂತು. ಅಯ್ಯೋ, ಆಮೇಲೆ ಅದನ್ನು ಓಡಿಸ್ಕೊಂಡು ಬಂದು ಕೂಡಾಕಿ ಸಾಕಾಗೋಗಿತ್ತು. ಅಂದರೆ ಕತ್ಲು ಟೈಮ್ ಯಾರೂ ಇಲ್ಲ, ನಾನು ನನ್ನ ಮಗ ಇಬ್ಬರೇ ಇದ್ದೀವಿ. ಅಂದರೆ ಅವನು ನಮ್ಮ ಪಕ್ಕದ ಮನೆ ಆಂಟಿ ಹತ್ರ ಹೇಳಿಬಿಟ್ಟು ಬಿಟ್ಟೋಗ್ಬಿಟ್ಟಿದ್ದೆ. ಅದೇ ತುಂಬಾ ಫ್ರೆಂಡ್ಲಿ ಆಗಿತ್ತು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಹುಡುಕ್ಲೇಬೇಕಲ್ವ. ಆಮೇಲೆ ಇನ್ನೊಂದು ದಿನ ಹೋಗಿದ್ದೆ, ಸುಮಾರು ಹುಡುಕಿದ್ವಿ. ಆಮೇಲೆ ನನ್ನ ಹಸ್ಬೆಂಡ್ ಫ್ರೆಂಡ್ ಸರ್ಕಲ್ಗೆಲ್ಲ ಹೇಳಿದ್ರು, ಬಟ್ ಅದು ಯಾರೋ ಗೊತ್ತಿರೋರೇ ಮಾಡಿರ್ತಾರೆ. ಯಾಕಂದರೆ ಅದು ಅಷ್ಟು ತುಂಬ ಚೆನ್ನಾಗಿ ಫ್ರೆಂಡ್ಲಿ ಇತ್ತು. ಈಗ ಕೆಲವೊಂದು ನಾಯಿಗಳು ಹತ್ರಕ್ಕೂ ಸೇರಿಸಲ್ಲ ಮನೆಯವ್ರನ್ನ ಬಿಟ್ಟರೆ, ಹಾಗಾಗಿ ಯಾರೋ ಗೊತ್ತಿರೋರು ಎತ್ಬಿಟ್ಟಿದ್ದಾರೆ. ಆಯಿತು, ಒಂದು ಫೆಬ್ರವರಿ ಬಂತು ಅಂದರೆ ಮೂರು ನಾಲ್ಕು ವರ್ಷ ಆಗಿಬಿಡುತ್ತೆ. ಅದಾದಮೇಲೆ ಈ ನಾಯಿ ಅಂದರೆ ಡಿಸೆಂಬರ್ ಎಂಡಿಂಗ್ ನವಂಬರ್ ಆ ಟೈಮಲ್ಲಿ ಆ ಒಂದು ನಾಯಿ ಅಂದರೆ ಚಿನ್ನು ಹೋದ್ಮೇಲೆ ಈ ಒಂದು ಚಿನ್ನನ ತೊಗೊಂಬಂದಿದ್ದು. ಇದಕ್ಕೂ ಅದೇ ನೇಮೇ ಇಟ್ಟಿರೋದು. ನೋಡಿ ಹೆಂಗೆ ನೋಡ್ತಿದೆ ಅದು ಗೇಟ್ನ. ನಾವು ಈ ಕಡೆ ಸೈಡ್ ನಮ್ಮ ತ ಏನು ಪಕ್ಕದಲ್ಲಿ ಜಾಗ ಇದೆಯಲ್ಲ ಅಲ್ಲಿ ಮಾತ್ರ ಬಿಡೋದು, ಫುಲ್ ಗೇಟಿಂದ ಆಚೆ ಬಿಡೋದಿಲ್ಲ. ಯಾಕಂದರೆ ಇಲ್ಲಿ ಬೀದಿ ನಾಯಿಗಳೆಲ್ಲ ಅಟ್ಯಾಕ್ ಮಾಡುತ್ತೆ. ಅಂದರೆ ಇವು ಬೀದಿ ನಾಯಿಗಳಂದರೆ ಅವು ಏನು ಕಾಯಿಲೆ ಬಂದಿರೋದು ಏನೋ ಎತ್ತ ಯಾಕೆ ಬೇಕು ಅಂದರೆ ಹತ್ರ ಹೋಗೋದು, ನಮ್ಮ ನಾಯಿಗೆ ಏನಾದರೂ ಇನ್ಫೆಕ್ಷನ್ ಆಗೋದು ಆ ಥರ ಎಲ್ಲ ಬೇಡಕ್ಕೆ ಬೇಡ ನಮಗೆ. ಆಚೆ ಹೋದರೆ ಬೀದಿ ನಾಯಿಗಳೆಲ್ಲ ಇಲ್ಲಿ ಯಾವುದು ಸರಿ ಇಲ್ಲ, ಹಂಗಾಗಿ ನಾವು ಬಿಡೋದೇ ಇಲ್ಲ. ಇದೇ ರ್ಯಾಶಾಗಿ ಹೋಗೋದು ಇಲ್ಲ ಅದೇ ರ್ಯಾಶಾಗಿ ಬರೋದು, ಅದ್ರ ಅದು ನೋಡೋದಕ್ಕೆ ಆಗೋದಿಲ್ಲ. ನಮ್ಮ ಸಾಕಿರೋ ನಾಯಿ ಅಲ್ವಾ, ನೋಡೋದಕ್ಕೆ ಅದೆಲ್ಲ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಬಿಡೋದಿಲ್ಲ. ಸರಿ, ಇವಾಗ ಬೇಗ ಬೇಗ ನೀರು ಕುಡ್ಬಿಡ್ತೀನಿ. ತುಂಬ ಮಾತಾಯಿತು ಅನಿಸುತ್ತೆ, ತುಂಬ ಕೆಲಸ ಇದೆ ಇನ್ನು. ಆಲ್ಮೋಸ್ಟ್ ಎಂಟೂವರೆ ಆಗ್ತಾ ಬಂತು. ಯಾಕಂದರೆ ಇವತ್ತು ಯಾರೂ ಇರಲಿಲ್ಲ, ಸ್ವಲ್ಪ ಲೇಟಾಗಿ ಎದ್ದಿದ್ದೆ. ಯಾಕಂದರೆ ಪ್ರತಿ ದಿವಸನೂ ಬೇಗ ಎದ್ದೇಳ್ತೀನಿ, ಅಂದರೆ ಇವಾಗ ಯಾರೂ ಇರಲಿಲ್ಲ, ಏನೋ ಕೆಲಸ ಇಲ್ವಲ್ಲ, ಹಾಗಾಗಿ ನಾನು ಲೇಟಾಗಿ ಎದ್ದಿದ್ದೆ ಅಷ್ಟೇ. ಓಕೆ, ಮತ್ತೆ ನಿಮ್ಮ ಜೊತೆ ಆಮೇಲೆ ಸಿಗ್ತೀನಿ. ನಾನು ಬರೀ ಮಾತಾಡ್ತಾನೆ ಇದ್ದರೆ ನಿಮಗೂ ಒಂದು ಇರಿಟೇಟ್ ಆದಂಗೆ ಆಗುತ್ತೆ ಅಂದ್ಕೊಂಡು ನಾನು ಸ್ವಲ್ಪ ಮ್ಯೂಸಿಕ್ನು ಕೂಡ ಆ್ಯಡ್ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಎಲ್ಲ ಕೆಲಸ ಎಲ್ಲ ಮುಗೀತು. ಹಾಗೆ ನಾನು ಕೂಡ ಎಲ್ಲ ತಿಂಡಿ ಎಲ್ಲ ತಿಂದಾಯಿತು. ಮನೆ ಕಸ ಗುಡಿಸೋದು, ಎಲ್ಲ ಒರೆಸೋದು, ಹಾಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೋದೆಲ್ಲ ಎಲ್ಲ ಕೆಲಸನೂ ಆಯಿತು. ಅಂದರೆ ಇವತ್ತೇ ಸ್ವಲ್ಪ ಲೇಟಾಗಿದ್ದು. ನಾನು ಎಂಟು ಗಂಟೆ ಎಂಟೂವರೆ ಅಷ್ಟೊತ್ತಿಗೆ ದೇವ್ರ ದೀಪ ಎಲ್ಲ ಹಚ್ಚಿಬಿಡ್ತಿದ್ದೆ. ಅಂದರೆ ಇವತ್ತು ಮನೇಲಿ ಮಕ್ಕಳು ಇಲ್ಲ, ಸ್ಕೂಲ್ ಕಳ್ಸೋದಿಲ್ಲ, ಏನಿರಲಿಲ್ವಲ್ಲ, ಹಸ್ಬೆಂಡ್ ಒಂದು ನಿಧಾನಕ್ಕೆ ಮಾಡ್ಕೊಂಡ್ರೆ ಆಯಿತು ಬಿಡು ಅಂತ ಹೇಳ್ತಾಯಿದ್ರು. ಹಾಗಾಗಿ ಸ್ವಲ್ಪ ಕೆಲಸ ಲೇಟ್ ಆಯಿತು. ಥರ ಕ್ಲೀನ್ ಮಾಡಿಟ್ಟಿದ್ದೀನಿ. ನಮ್ದೇನು ಅಷ್ಟೇನು ಗಲೀಜಾಗಲ್ಲ, ಒಂದು ಸತಿ ಕ್ಲೀನ್ ಮಾಡ್ಕೊಂಬಿಟ್ರೆ ಆಯಿತು. ಅಂದರೆ ಗಲೀಜೆಲ್ಲ ಏನು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಈ ಒಂದು ಸೈಡ್ ಏನಿದೆ ಕೌಂಟರ್ ಟಾಪು ಇಲ್ಲೇ ಎಲ್ಲ ಕಟ್ ಮಾಡ್ಕೊಳ್ಳೋದು, ಏನಿದ್ರು ಇಲ್ಲೇ ಮಾಡ್ಕೊತೀವಿ. ಹಂಗಾಗಿ ನಮ್ಗೆ ಅಷ್ಟೇನು ಗಲೀಜು ಅನ್ಸಲ್ಲ. ಕೆಲವೊಂದು ಸತಿ ಗಲೀಜು ಅನಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ, ಅದು ಎಲ್ಲರ ಮನೆಯಲ್ಲೂ ಸರ್ವೇ ಸಾಮಾನ್ಯ ಅಲ್ವಾ. ಇವಾಗ ಮೇಲ್ಗಡೆ ಹೋಗಿ ಕ್ಲೀನ್ ಮಾಡಬೇಕು. ಅದೊಂದು ಕ್ಲೀನ್ ಮಾಡಿ ನಾನು ಕೂಡ ಸ್ವಲ್ಪ ಒಂದು ಐದು ನಿಮಿಷ ಕುತ್ಕೊಬೇಕು. ಒಂದೇ ಸತಿ ಕೆಲಸ ಮಾಡ್ತಾ ಮಾಡ್ತಾ ಇದ್ಬಿಟ್ರೆ ನೋಡಿ, ನಾನು ಫಿಶಸ್ ಸೌಂಡು, ನಾನು ಇದೇನಪ್ಪ ಸೌಂಡ್ ಅಂದ್ಕೊಳ್ತಿದ್ದೀನಿ. ಒಳ್ಳೆ ಈಗ ಮನುಷ್ಯರು ಯಾರಾದರೂ ಈಗ ಏನಾದರೂ ಒಂದು ಸೌಂಡ್ ಮಾಡ್ತಾರಲ್ಲ, ಡೋರ್ ತಟ್ಟೋದು ಏನೋ ಒಂದು ಸೌಂಡ್ ಮಾಡ್ತಾರಲ್ಲ, ಅದೇ ಥರನೇ ಮಾಡಿದ್ದಿದ್ದು. ನಾನು ಒಂದೇ ಸತಿ ಗಾಬರಿ ಆಗ್ತೀನಿ. ಈ ಥರ ಯಾರು ಇಲ್ದಾಗ ಅವಾಗ ಮೈಂಡಲ್ಲಿ ಏನೇನೋ ಓಡ್ತಾ ಇರುತ್ತೆ ಒಬ್ಬರೇ ಇದ್ದಾಗ. ಹಾಗೇನೆ ಈಗ ಮೇಲ್ಗಡೆ ಹೋಗಿ ಎಲ್ಲ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಎಲ್ಲ ಹಚ್ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಂಗೆ. ಅಷ್ಟರಲ್ಲಿ ಎಲ್ಲರೂ ಬಂದುಬಿಡ್ತಾರೆ. ಯಾಕಂದರೆ ಮಧ್ಯರಾತ್ರಿ ಮನೆ ಬಿಟ್ಟಾಗ ಎರಡು ಗಂಟೆ ಆಗಿತ್ತು. ಅಂದರೆ ಅಲ್ಲಿ ಆಲ್ಮೋಸ್ಟ್ ಒಂದು ನಾಲ್ಕು ಗಂಟೆ ಹಂಗೆ ಹೋಗಿರ್ತಾರೆ. ಅಂದರೆ ಕಾರಲ್ಲೆಲ್ಲ ಬೇಗ ಹೋಗ್ತಾರೆ. ಅಕ್ಕನ ಹಸ್ಬೆಂಡ್ ಅಂದರೆ ಹಸ್ಬೆಂಡ್ ಭಾವ ಇದ್ದಾರಲ್ಲ, ಅವರು ಡ್ರೈವಿಂಗು, ಅಂದರೆ ಅವರು ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ಇವಾಗಿನ ಎಲ್ಲರೂ ಕಾರ್ ಆರಾಮಾಗಿ ಓಡಿಸ್ತಾರೆ. ಅಂದರೆ ಅವರು ರೆಗ್ಯುಲರ್ ಓಡಾಡ್ತಿರ್ತಾರಲ್ಲ, ಅವ್ರಿಗೇನು ಅನ್ಸೋದಿಲ್ಲ. ಅಂದರೆ ಅಭ್ಯಾಸ ಆಗಿರುತ್ತೆ ಮಿಡ್ ನೈಟಲ್ಲೆಲ್ಲ ಓಡಾಡೋದು, ಆ ಥರ ಹೇಳಿದಷ್ಟೇ. ಇನ್ನೊಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಎಲ್ಲರೂ ಬಂದುಬಿಡ್ತಾರೆ. ಅಷ್ಟರಲ್ಲಿ ನಾನು ಕೂಡ ದೇವ್ರ ದೀಪ ಎಲ್ಲ ಹಚ್ಚಬೇಕು. ಒಂದು ಐದು ನಿಮಿಷ ಕುತ್ಕೊಳ್ಳೋಣ ಅಂತ ಕುತ್ಕೊಂಡೆ. ಯಾಕಂದರೆ ಒಂದೇ ಸತಿ ಎಲ್ಲ ಕೆಲಸ ಮಾಡ್ತಾಯಿದ್ರೆ ಸುಸ್ತು ಅನ್ಸ್ಬಿಡುತ್ತೆ. ನಾನು ಜಾಸ್ತಿ ರೆಗ್ಯುಲರಾಗಿ ಈ ಥರ ಏನಾದರೂ ಕೆಲಸ ಮಾಡಿ ಕುತ್ಕೊಳ್ಳೋದು ಆ ಥರ ಎಲ್ಲ ಏನೂ ಸೀನೇ ಇಲ್ಲ. ಸುಮ್ಮನೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಿರ್ತೀನಿ. ಅದಾದಮೇಲೆ ನಾನು ಎಲ್ಲ ಕೆಲಸ ಆಗಬೇಕು. ನನಗೆ ಕೆಲಸ ಇಟ್ಕೊಂಡು ಕುತ್ಕೊಂಡ್ರೆ ನನಗೆ ಏನೋ ಇಷ್ಟನೇ ಆಗೋದಿಲ್ಲ. ಇವತ್ತು ಯಾಕೋ ಸ್ವಲ್ಪ ಸುಸ್ತಾದಂಗೆ ಆಗ್ಬಿಡ್ತು ಜಾಸ್ತಿ, ಹಾಗಾಗಿ ಕುತ್ಕೊಂಡೆ ಅಷ್ಟೇ. ಇಲ್ಲಾಂದ್ರೆ ನಾನು ಯಾವುದೇ ಕಾರಣಕ್ಕೂ ಕೆಲಸ ಇಟ್ಕೊಂಡು ಒಂದು ನಿಮಿಷನೂ ಕುತ್ಕೊಳ್ಳೋದು. ಫಸ್ಟ್ ನನ್ನ ಕೆಲಸ ಮುಗ್ಬೇಕು, ಅದಾದಮೇಲೆ ಏನು ಬೇಕಾದರೂ ಕುತ್ಕೊಂಡು ಏನಾದರೂ ಮಾಡ್ಬೋದು, ಮಲ್ಕೊಳ್ಳೋಕ್ಕಾದ್ರೂ ಮಾಡ್ಕೋಬೋದು, ಏನಾದರೂ ಮಾಡ್ಕೊತೀನಿ. ಆದರೆ ನನಗೆ ಕೆಲಸ ಆಗಬೇಕು. ಕೆಲಸ ಇಟ್ಕೊಂಡು ಮಾಡದೆ ಹಂಗೆ ಕುತ್ಕೊಂಡ್ರೆ ನನಗೆ ಒಂಥರ ಅದು ಇರಿಟೇಟ್ ಆಗ್ತಿರುತ್ತೆ. ಆಮೇಲೆ ಇವಾಗ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟು ಕೆಲಸ ಮಾಡೋಕೆ ಹೋಗ್ತೀವಿ ಅಂದರೆ ಅದು ಮೈಗಳ್ತನ ಬಂದುಬಿಡುತ್ತೆ, ಲೇಸಿನೆಸ್ ಆ ಥರ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಹಾಗೆ. ಇನ್ನು ತಿಂಡಿ ಬೇರೆ ತಿಂದ್ಬಿಟ್ನಾ, ಇನ್ನು ಪೂಜೆ ಮಾಡಬೇಕಾ, ಅದು ಸ್ವಲ್ಪ ನನಗೆ ಸುಸ್ತು ಅನ್ನಿಸ್ತು. ಇಲ್ಲ ಅಂತಿದ್ರೆ ಹೋಗ್ಬಿಡ್ತಿದ್ದೆ ಮೇಲ್ಗಡೆ. ಕ್ಲೀನ್ ಆಗಿರೋದು ಇಷ್ಟೊತ್ತಿಗೆ ಅನ್ಕೊತೀನಿ. ಮೇಲೆ ಹೋಗಿ ಕ್ಲೀನೆಲ್ಲ ಮಾಡ್ಕೊಂಬಿಟ್ರೆ ಮುಗೀತು. ನಾವಿನ್ನ ಇದನ್ನು ಸ್ಕ್ರೀನ್ ತೆಗ್ದೇ ಇಲ್ಲ ನೋಡಿ. ಒಂದು ನಿಮಿಷ, ಈ ಸ್ಕ್ರೀನೆಲ್ಲ ತೆಗ್ದೇ ಇಲ್ಲ. ಚೆನ್ನಾಗಿ ಕಾಣಿಸ್ತಿತ್ತ, ಹಾಗಾಗಿ ಹಾಗೆ ಬಿಟ್ಟಿದ್ದೀವಿ. ಪಿಂಕ್ ಕಲರು ಆ್ಯಕ್ಚುಲಿ ಅವರು ವೈಟು ಕೂಡ ಹಾಕ್ತೀವಿ ಅಂದರು ಕೆಲವು. ನಾವು ಇದರಲ್ಲಿ ಟೆನ್ಷನಲ್ಲಿದ್ವಿ ಸ್ವಲ್ಪ, ಅದು ಇದು ತರೋದು ಮಾಡೋದು ಆ ಇದರಲ್ಲಿ ಇದ್ವಿ ಅಂತ ಹೇಳಿಬಿಟ್ಟು ನಮಗೂ ಮರ್ತೋಯ್ತು. ನಮ್ಮ ರೂಮ್ ಎಷ್ಟೊಂದು ಸ್ವಲ್ಪ ಬಟ್ಟೆ ಇದೆ ಅಂದರೆ ಅವಾಗಿಂದ ಅವಾಗೇ ಮರ್ಚೋಕ್ಕಾಗಲಿಲ್ಲ, ಯಾಕಂದರೆ ನಿನ್ನೆ ಮಾಲ್ಗೆಲ್ಲ ಹೋಗಿದ್ವಲ್ಲ, ಹಾಗಾಗಿ ಮರ್ಚೋಕ್ಕಾಗಲಿಲ್ಲ. ಇವಾಗ ಇದೇನೆಲ್ಲ ಕೆಲಸ ಅಂದಮೇಲೆ ಅದೊಂದೇ ಕೆಲಸ ಇರೋದು, ಅದೊಂದು ಮರ್ಚ್ಬಿಟ್ರೆ ಮುಗೀತು. ವೆದರ್ ನೋಡಿ ಎಷ್ಟು ಕೋಲ್ಡ್ ಆಗಿದೆ. ಮನೆಗೆ ಯಾರೋ ಬಂದಿದ್ರು, ಹಾಗಾಗಿ ಬರೀ ದೀಪ ಅಗ್ನಿ ಪೂಜೆ ಮಾಡಬೇಕು. ಹಾಗೆಯೇ ಇದೆ ನೋಡಿ, ನೈಟು ನಮ್ಮ ತಮ್ಮ ತಂದು ಕೊಟ್ಟನಲ್ಲ ಇದೇ ಕಾಯಿನು, ರಾಮಂದು, ರಾಮ ಲಕ್ಷ್ಮಣ ಆಂಜನೇಯ ಮತ್ತು ಸೀತಾಮಾತ ಈ ಥರ ಒಂದು ಕಾಯಿನ ಕೊಟ್ಟಿದ್ದಾರೆ. ಗೋಲ್ಡ್ ಕಲರ್ ಇದೆ. ನಾನು ಈಗ ತಾನೇ ಅದನ್ನೆಲ್ಲ ಚೆನ್ನಾಗಿ ತೊಳೆದು ಅರ್ಶಿನ ಕುಂಕುಮ ಎಲ್ಲ ಹಾಕಿಟ್ಟಿದ್ದೀನಿ. ಅಷ್ಟರಲ್ಲಿ ಯಾರೋ ಬಂದರು ಅಂತ ಹೇಳಿ ಇಲ್ಲಿ ರಾಮ ಮಂದಿರದ್ದು ಚಿತ್ರ. ಈಗ ತಾನೇ ಅದನ್ನೆಲ್ಲ ಫುಲ್ಲು ನೀಟಾಗೆಲ್ಲ ತೊಳೆದು ಅರ್ಶಿನ ಕುಂಕುಮ ಹಾಕಿಟ್ಟೆ. ಅಷ್ಟರಲ್ಲಿ ಯಾರೋ ಬಂದರು ಅಂತೇಳಿ ಹಾಗೆ ಅರ್ಧದಲ್ಲೇ ಬಿಟ್ಟು ಹೋಗಿದ್ದೆ. ಇವಾಗ ಪೂಜೆ ಮಾಡಬೇಕು. ಹಾಗೆಯೇ ಇದು ನಮಗೆ ಕೊಟ್ಟಿರೋದು ಈಶ್ವರಪ್ಪ ಇದ್ದಾರಲ್ಲ, ಶಿವಮೊಗ್ಗದ ಎಮ್ ಎಲ್ ಎ ಆಗಿದ್ರಲ್ಲ ಮುಂಚೆ, ಅವರು ಇಡೀ ಶಿವಮೊಗ್ಗದ ಎಷ್ಟೋ ಅಂದರೆ ಸಂಘಗಳಿರುತ್ತಲ್ಲ ಅಂಥವ್ರನ್ನೆಲ್ಲ ಕರ್ಕೊಂಡು ಆ ಟ್ರೈನಲ್ಲಿ ರಾಮ ಮಂದಿರ ಕಾಶಿ ಆ ಥರ ಎಲ್ಲ ಒನ್ ವೀಕ್ ತನಕ ಕರ್ಕೊಂಡು ಹೋಗಿದ್ರು. ಆ ಟೈಮಲ್ಲಿ ಇಡೀ ಶಿವಮೊಗ್ಗಕ್ಕೆ ಈ ಒಂದು ಕಾಯಿನ ಒಂದು ವಾರದಿಂದ ಹಂಚ್ತಾ ಇದ್ದಾರೆ ಎಲ್ಲರಿಗೂ. ನನಗೇನೋ ಸಿಕ್ಕಿರಲಿಲ್ಲ, ನಮ್ಮಪ್ಪ ಇಸ್ಕೊಂಡಿದ್ರಲ್ಲ ಅಂತ ಹೇಳಿ ನನಗೂ ಒಂದು ಎತ್ತಿಟ್ಟಿದ್ರು ಮನೇಲಿ ಪೂಜೆ ಮಾಡೋದಕ್ಕೆ ಅಂತ ಹೇಳಿ. ಸರಿ ಇವಾಗ ಪೂಜೆ ಮಾಡಿಬಿಡ್ತೀನಿ, ಲೇಟ್ ಆಗಿಬಿಡ್ತು, ಮತ್ತೆ ಸಿಗ್ತೀನಿ. ಪೂಜೆ ಎಲ್ಲ ಆಯಿತು. ಹಾಗೆಯೇ ಕಾಶಿ ಅಯೋಧ್ಯೆ ಪ್ರಸಾದ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ ನೋಡಿ, ಈಶ್ವರಪ್ಪ ಅವ್ರದ್ದು, ಹಾಗೆ ಅವ್ರ ಮಗಂದು ಕೂಡ ಫೋಟೋ ಇದೆ ಇದರಲ್ಲಿ. ಪ್ರಸಾದ ಬಂದು ಇದು ಕೊಟ್ಟಿದ್ದಾರೆ. ಪೂಜೆ ಮಾಡಿದೆ, ಆದರೆ ನಾನು ನನ್ನ ಹಸ್ಬೆಂಡು ಪೇರ್ಲೆಹಣ್ಣು ಕಿತ್ಕೊಟ್ರಲ್ಲ ಆವಾಗಲೇ, ಅದನ್ನು ಇಟ್ಟು ಪೂಜೆ ಮಾಡು ಅಂತ ಹೇಳಿದ್ರು. ನಾನು ಜೋಕಾಲಿ ಮೇಲೆ ಆಮೇಲೆ ಪೂಜೆ ಮಾಡ್ಬೇಕಾದ್ರೆ ತೊಳ್ಕೊಂಡು ಇಟ್ಟು ಪೂಜೆ ಮಾಡ್ತೀನಿ ಅಂತ ಹೇಳಿದೆ. ಆದರೆ ನಾನು ಆ ಕೆಲಸ ಮಾಡಲಿಲ್ಲ, ಮರ್ತೇ ಹೋಯ್ತು. ಇವಾಗ ಜ್ಞಾಪನ ಆಯಿತು. ಇಲ್ಲಾಂದರೆ ಹಸ್ಬೆಂಡು ಅಯ್ಯೋ ನೀನು ಇಟ್ಟು ಪೂಜೆನೇ ಮಾಡಿಲ್ವಾ ಅಂತ ಹೇಳ್ತಿದ್ರು, ಈಗ ಬೈತಾಯಿದ್ರು. ನಾನು ಫಸ್ಟ್ ಟೈಮ್ ಇದು ನೋಡಿರೋದು ಈ ಕಲರು. ಹಾಗೆಯೇ ಮುಂಚೆ ಹೇಳಿದರು ಈ ಕಲರ್ ಬರುತ್ತೆ ಅಂತ, ಆದರೆ ಕನ್ಫರ್ಮಾಗಿ ನನಗೂ ಗೊತ್ತಿಲ್ಲ ಅದು ಹಿಂಗೆ ಏನು ಅಂತ. chines ಪೇರಳೆ ಅಂತ ಅದು. ತೋರಿಸ್ತೀನಿ ಓಪನ್ ಮಾಡಿದಾಗ ಹೇಗೆ ಮಾ ಹೇಗಿರುತ್ತೆ ಅದು ಅಂತ. ಯಾಕಂದರೆ ಪೂಜೆ ಏನಕ್ಕೆ ಅಂದರೆ ಇದು ನಮ್ಮ ಗಿಡದಲ್ಲಿ ಫಸ್ಟ್ ಅಂದರೆ ಮೊದಲನೇ ಫಲ, ಹಾಗಾಗಿ ಪೂಜೆ ಮಾಡ್ತೀನಿ. ಸುಮ್ಮನೆ ಹಾಗೆ ಇಡ್ತಾ ಇದ್ದೀನಿ ಅರ್ಶಿನ ಕುಂಕುಮ ಅಷ್ಟೇ. ಪೂಜೆನೋ ಮಾಡಿದೆ. ಹಾಗೆ ಟೈಮ್ ನೋಡಿ ಹನ್ನೆರಡು ಗಂಟೆ ಆಗ್ತಾ ಬಂತು. ಇವತ್ತು ಇಷ್ಟೊಂದು ಲೇಟ್ ಆಗಿದ್ದು ಅಂದರೆ ಯಾರೂ ಇಲ್ದಾಗ ಒಂದೊಂದು ಸತಿ ಕೆಲಸ ಮಾಡೋಕ್ಕಾಗಲ್ಲ, ಅಂದರೆ ನಿಧಾನಕ್ಕೆ ಮಾಡ್ಕೋಬೋದಲ್ಲ, ಒಬ್ಬರೇ ಇರೋದಲ್ಲ ಅಂತ ಒಂದು ಫೀಲ್ ಬಂದ್ಬಿಡುತ್ತೆ. ನನಗೇನು ಇವತ್ತು ಆ ಥರ ಅನಿಸಿರಲಿಲ್ಲ, ಆದರೂ ಅದೇನೋ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಓಕೆ ಫ್ರೆಂಡ್ಸ್, ನಿಮಗೆ ಏನಾದರೂ ಸ್ವಲ್ಪನಾದರೂ ನನ್ನ ಒಂದು ವ್ಲಾಗ್ ಏನಾದರೂ ಇಷ್ಟ ಆಗ್ತಿದ್ರೆ ದಯವಿಟ್ಟು ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಹಂಚ್ಕೊಳ್ಳಿ ನನ್ನ ಒಂದು ವಿಡಿಯೋಸ್ನ. ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ Harshi Kannada Vlogಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ದಯವಿಟ್ಟು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಈ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you, see in the next vlog.